Chikkaballapur ಕ್ಷೇತ್ರದಲ್ಲಿ dr k sudhakar ರಕ್ಷಾರಾಮಯ್ಯಗಿಂತ ಒಂದು ಮತ ಹೆಚ್ಚು ಪಡ್ಕೊಂಡ್ರು ಕೂಡ ನಾನು ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ದ chikkaballapur ದ ಶಾಸಕ ಪ್ರದೀಪ್ ಈಶ್ವರ್ ಎಲ್ಲಿದ್ದಾರೆ? ಈಗ ಎಲ್ಲೆಲ್ಲೂ ಅವರದ್ದೇ ಸುದ್ದಿ, ಅವರ ರಾಜೀನಾಮೆ ಪತ್ರ ಬೇರೆ ವೈರಲ್ ಆಯಿತು. ಪ್ರದೀಪ್ ಈಶ್ವರ್ ತಮ್ಮ ಈ ಅವಮಾನದಿಂದ ತಲೆ ತಪ್ಪಿಸಿಕೊಳ್ಳೋಕೆ, ರಾಜೀನಾಮೆಯನ್ನ ಕೇಳ್ತಿರುವಂತಹ ಮಾಧ್ಯಮಗಳಿಂದ ತಲೆ ತಪ್ಪಿಸಿಕೊಳ್ಳೋಕೆ ಮಾಡಿರುವಂಥ ಕೆಲಸ ಇದು ಅಂತ ಸದ್ಯ ಅಂದ್ಕೋಬಹುದಾ ಅಥವಾ ಆ ರೀತಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಪ್ರದೀಪ್ ಈಶ್ವರ್ ಎಲ್ಲ ಮಾಧ್ಯಮಗಳಿಗೆ ಕೂಡ ಜಾಹೀರಾತು ಕೊಟ್ಟಿದ್ದಾರೆ. ಅದು ಟಿವಿ ಚಾನೆಲ್ಗಳಿಂದ ಹಿಡ್ಕೊಂಡು ಮುಖ್ಯ ಪತ್ರಿಕೆಗಳಿಗೆಲ್ಲ ಜಾಹೀರಾತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಜಾಹೀರಾತನ್ನು ಕೊಟ್ಟಿರೋದ್ರಿಂದ ಅವರು ಇದ್ರ ಬಗ್ಗೆ ತೀವ್ರವಾಗಿ ಕಟುವಾಗಿ ಪ್ರಶ್ನೆಗಳನ್ನು ಕೇಳೋದಿಲ್ಲ ಅನ್ನುವಂಥ ಕಾನ್ಫಿಡೆನ್ಸ್ ಅವರಿಗಿದೆ. ಹಾಗಾಗಿ ಸದ್ಯಕ್ಕೆ ತಪ್ಸ್ಕೊಂಡಿದ್ದೀನಿ, ಬೀಸೋ ದೊಣ್ಣೆಯನ್ನು ತಪ್ಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ ಪ್ರದೀಪ್ ಈಶ್ವರ್ ಈ ಕ್ಷಣದಲ್ಲಿ ತಪ್ಸ್ಕೊಬಿಡೋಣ, ಸ್ವಲ್ಪ ದಿನ ಆದ್ಮೇಲೆ ಇದನ್ನೆಲ್ಲ ಮರ್ತು ಬಿಡ್ತಾರೆ, ಬೇರೆ ಯಾವುದೋ ನ್ಯೂಸ್ ಬರುತ್ತೆ, ಆಮೇಲೆ ಯಾರು ರಾಜೀನಾಮೆ ಕೇಳ್ತಾರೆ ಅಂತ. ಸೊ ಹಾಗಾಗಿ ಈ ಸದ್ಯಕ್ಕೆ ಪ್ರದೀಪ್ ಈಶ್ವರ್ ಅವರ ಜಾಹೀರಾತುಗಳು, ಅವರ ವಿಡಿಯೋಗಳು, ಅವರ ಫೋಟೋಗಳು ಎಲ್ಲ ಪತ್ರಿಕೆಗಳಲ್ಲಿ ಕಾಣಿಸ್ತಾ ಇವೆ. ಜೊತೆಗೆ ಅವರು ಒಂದಷ್ಟು ದೊಡ್ಡ ಮಟ್ಟಿಗಿನ ಹಣವನ್ನು ಕೂಡ ಈ ಜಾಹೀರಾತಿಗೆ ವ್ಯಯಿಸಿರೋದ್ರಿಂದ ಅವರ ನೀಟ್ ಪರೀಕ್ಷೆಯಲ್ಲಿ ಅವರ ಪರಿಶ್ರಮ ಅಕಾಡೆಮಿ ಸಾಕಷ್ಟು ಸಾಧನೆಯನ್ನು ಕೂಡ ಮಾಡ್ತಾ ಇದೆ ಅನ್ನುವ ಬಗ್ಗೆ ಅವರು ಜಾಹೀರಾತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ಬಗ್ಗೆ ಮಾಧ್ಯಮಗಳು ಪ್ರಶ್ನೆ ಕೇಳೋದಿಲ್ಲ, ಕೇಳದೆ ಇರೋದ್ರಿಂದ ಆರಾಮಾಗಿ ಈ ರಾಜೀನಾಮೆಯ ಒಂದು ಹೈಡ್ರಾಮಾದಿಂದ ಸೈಲೆಂಟ್ ಆಗಿ ಸೈಡಿಗೆ ಹೋಗ್ಬೋದು ಅಂತ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಹಾಗೇನೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳು ಹಾಗೆ ಡಿಜಿಟಲ್ ಮಾಧ್ಯಮಗಳು ಅವ್ರನ್ನ ಪ್ರಶ್ನೆ ಕೇಳ್ತಾ ಇವೆ, ಎಲ್ಲಿ ಪ್ರದೀಪ್ ಈಶ್ವರ್ ರಾಜೀನಾಮೆ, ಯಾವಾಗ ಕೊಡ್ತೀರಾ ರಾಜೀನಾಮೆ ಅಂತ.